ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ಸ್ನೇಹಿತರೆ, ಪ್ರತ್ಯೇಕ ಮಾಸದ ಕೃಷ್ಣ ಪಕ್ಷದಲ್ಲೇ ಆಗಿರ್ಬೋದು ಹಾಗೆ ಶುಕ್ಲ ಪಕ್ಷದಲ್ಲಿ ಆಗಿರ್ಬೋದು ಚತುರ್ಥಿ ತಿಥಿ ಅಂದರೆ ಎಲ್ಲ ದೇವರುಗಳಲ್ಲಿ ಪ್ರಥಮ ಪೂಜಿತರಾದ ಗಣೇಶನಿಗೆ ಸಮರ್ಪಿತವಾಗಿದೆ. ಪ್ರತ್ಯೇಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಚತುರ್ಥಿ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕರೆಯಲಾಗತ್ತೆ. ಈ ದಿನ ಭಕ್ತಿ ಶ್ರದ್ಧೆಯಿಂದ 21 ಗರಿಕೆಗಳನ್ನು ಹಾಗೆ 21 ಮೋದಕಗಳನ್ನು ಅರ್ಪಣೆ ಮಾಡಿ ಗಣಪತಿಯನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ ಮಾಡಿ ನಂತರ ರಾತ್ರಿ ಚಂದ್ರೋದಯದ ಸಮಯದಲ್ಲಿ ಚಂದ್ರದೇವರನ್ನು ಪೂಜೆ ಮಾಡಿ ಅವರಿಗೆ ಹಾಲಿನಿಂದ ಅರ್ಘ್ಯ ಕೊಟ್ಟು ಗಣಪತಿಯನ್ನು ಮತ್ತೊಮ್ಮೆ ಪೂಜಿಸಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅಲ್ಲಿಗೆ ಸಂಕಷ್ಟಹರ ಚತುರ್ಥಿಯ ವ್ರತ ಪೂರ್ಣಗೊಳ್ಳುತ್ತೆ. ಸ್ನೇಹಿತರೆ, ಈ ಬಾರಿ ಬರ್ತಾ ಇರುವ ಸಂಕಷ್ಟಹರ ಚತುರ್ಥಿಯನ್ನು ಹೇರಂಬ ಸಂಕಷ್ಟಹರ ಚತುರ್ಥಿ ಅಂತ ಹೇಳಿ ಕರೀತಾರೆ. ಅಂದರೆ ಗಣೇಶನಿಗೆ ಅನೇಕ ರೀತಿಯ ಹೆಸರುಗಳನ್ನು ಕೊಟ್ಟು ಅರ್ಚಿಸ್ತಾರೆ. ಗಣಪತಿಗೆ ಅನೇಕ ಅವತಾರಗಳಿವೆ. ಆ ಅವತಾರಗಳಲ್ಲಿ ಹೇರಂಬ ಅವತಾರವು ಕೂಡ ಒಂದಾಗಿದೆ. ಹಾಗಾಗಿ ನಾಳೆ ಬರ್ತಾ ಇರುವ ಒಂದು ಮಂಗಳವಾರ ಬರ್ತಾ ಇರುವ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಹೇರಂಬ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕರೀತಾರೆ. ಅಂದರೆ ಈ ಗಣಪತಿ ಹೇರಂಬ ಅವತಾರದಲ್ಲಿ ಇರುತ್ತೆ. ಹಾಗಾಗಿ ಹಾಗೆ ಮಂಗಳವಾರ ಬರ್ತಾ ಇರೋದ್ರಿಂದ ಇದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತೇಳಿ ಕರಿತೀವಿ. ಆದರೆ ಇದನ್ನು ನಾವು ಹೇರಂಬನ ಅವತಾರದಲ್ಲಿ ಅಂದರೆ ಇದನ್ನು ನಾವು ಗಣಪತಿಯ ಹೇರಂಬ ಅವತಾರದಲ್ಲಿ ಪೂಜಿಸೋದ್ರಿಂದ ಹೇರಂಬ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕೂಡ ಕರಿತೀವಿ. ಹಾಗೆ ಈ ಸಂಕಷ್ಟಹರ ಚತುರ್ಥಿಯನ್ನು ಬಹುಳ ಸಂಕಷ್ಟಹರ ಚತುರ್ಥಿ ಅನ್ನೋ ಹೆಸರಿನಿಂದ ಕೂಡ ನಾವು ಕರಿತೀವಿ. ಪಂಚಾಂಗದ ಪ್ರಕಾರ 12ನೇ ತಾರೀಕು ಮಂಗಳವಾರ ಈ ಸಂಕಷ್ಟಹರ ಚತುರ್ಥಿ ಬರ್ತಾ ಇದೆ. ಅಂದರೆ ಮಂಗಳವಾರ ಬೆಳಗ್ಗೆ 8:40 ಈ ಚತುರ್ಥಿಯ ತಿಥಿ ಪ್ರಾರಂಭವಾಗುತ್ತೆ. ಹಾಗೆ 13ನೇ ತಾರೀಕು ಬುಧವಾರ ಬೆಳಗ್ಗೆ 6:35 ಮುಕ್ತಾಯಗೊಳ್ಳುತ್ತೆ. ಹಾಗೆ ರಾತ್ರಿ ಚಂದ್ರೋದಯದ ಸಮಯ 8:59 ಇರುತ್ತೆ. ಅಂಗಾರಕ ಚತುರ್ಥಿ 6 ತಿಂಗಳಿಗೊಮ್ಮೆ ಬರುತ್ತೆ. ನಾಳೆ ಬರ್ತಾ ಇರುವ ಈ ಗಣಪತಿಯ ಹೇರಂಬ ಸ್ವರೂಪದ ಪೂಜೆ ಮಾಡೋದ್ರಿಂದ ಬುಧ ಹಾಗೂ ರಾಹು ಕೇತುವಿನ ದೋಷಗಳು ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಗ್ರಹಗತಿಗಳಲ್ಲಿ ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ಬುಧ ಗ್ರಹ ಆಗಿರ್ಬೋದು, ಏನೋ ಅಡ್ಡಿ ಆತಂಕಗಳನ್ನು ಬಾಧೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ ಅಂದರೆ ಈ ನಾಳೆ ಬರ್ತಾ ಇರುವ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂದರೆ ಹೇರಂಬ ಸಂಕಷ್ಟಹರ ಚತುರ್ಥಿಯ ರೂಪವನ್ನು ಆರಾಧನೆ ಮಾಡೋದ್ರಿಂದ, ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜೆ ಮಾಡೋದ್ರಿಂದ ಈ ರೀತಿಯ ದೋಷಗಳು ನಿವಾರಣೆ ಆಗ್ತವೆ. ಹಾಗೆ ಬುದ್ಧಿ ಆಗಿರ್ಬೋದು, ಗೆಲುವು ಆಗಿರ್ಬೋದು, ಫಲ ಆಗಿರ್ಬೋದು ಪ್ರಾಪ್ತಿ ಆಗುತ್ತೆ. ನೀವು ಮಾಡ್ತಾ ಇರುವ ಎಲ್ಲ ಕಾರ್ಯಗಳಲ್ಲಿರುವ ವಿಘ್ನಗಳು ದೂರವಾಗ್ತವೆ. ಹಾಗೆ ಈ ದಿನ ಕೆಂಪು ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ಕಡಲೆಕಾಳಿನ ನೈವೇದ್ಯವನ್ನು ಅಂದರೆ ಕಡಲೆಕಾಳನ್ನು ನೆನೆಸಿ ಹಸಿ ಕಡಲೆಕಾಳನ್ನು ನೈವೇದ್ಯ ಮಾಡ್ಬೋದು. ಹಾಗೆ ನೀವು ನಾಳೆ ಮೋದಕ ಕೂಡ ಮಾಡ್ಕೊಳ್ಬೋದು. ಮೋದಕ ಎಲ್ಲ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪ ಬೆಳಗಡಲೆ, ಬೆಲ್ಲ, ಅದಕ್ಕೆ ಸ್ವಲ್ಪ ಎಳ್ಳು, ಒಂದು ಹನಿ ತುಪ್ಪ, ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕಿ ಅದನ್ನು ಮಿಶ್ರಣ ಮಾಡಿ ನೈವೇದ್ಯವನ್ನು ಮಾಡ್ಕೊಳ್ಬೋದು.
ಪಂಚಕಜ್ಜಾಯದ ರೂಪದಲ್ಲಿ ಅಂದರೆ ಎಳ್ಳನ್ನು ನಾವು ಇದಕ್ಕೆ ಸೇರಿಸೋದ್ರಿಂದ ಶನಿದೇವರ ಕೃಪೆಗೂ ಕೂಡ ನಾವು ಪಾತ್ರರಾಗ್ತೀವಿ. ಹಾಗಾಗಿ ಈ ದಿನ ನಾವು ಮಾಡುವ ಈ ಪಂಚಕಜ್ಜಾಯದಲ್ಲಿ ಎಳ್ಳು ಮಿಶ್ರಿತವಾಗಿರಲೇಬೇಕು, ಕಪ್ಪು ಎಳ್ಳು. ಈ ದಿನ ನೀವು ಬೆಲ್ಲದ ಆರತಿಯನ್ನು ಮಾಡ್ಕೊಳ್ಬೋದು. ತೆಂಗಿನಕಾಯಿಯನ್ನು ಒಡೆದು ಎರಡು ತೆಂಗಿನಕಾಯಿಗಳಲ್ಲಿ ಸ್ವಲ್ಪ ತುಪ್ಪ ಆಗಿರ್ಬೋದು, ಇಲ್ಲ ಕೊಬ್ಬರಿ ಎಣ್ಣೆಯನ್ನಾಗಿರ್ಬೋದು ತುಂಬಿಸಿ ಅದರಲ್ಲಿ ದೀಪ ಬೆಳಗಿಸೋದ್ರ ಮೂಲಕ ನೀವು ಈ ದೀಪವನ್ನು ಕೂಡ ಬೆಳ್ಕೊಳ್ಬೋದು. ಹಾಗೆ ಕೆಂಪು ಅಕ್ಷತೆಯನ್ನು ಮಾಡಿ ಪೂಜಿಸಬೇಕು. ಹಾಗೆ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಉಪವಾಸ ಮಾಡ್ತೀವಿ ಶಕ್ತರು ಅಂದರೆ ಖಂಡಿತವಾಗಿ ಉಪವಾಸ ಮಾಡಬೇಕು. ಇದನ್ನು ತುಂಬ ಒಳ್ಳೆಯದು. ಆಗಲ್ಲ ಅಂದರೂ ಹಾಲು, ಹಣ್ಣು, ನೀರಿನ ಸೇವನೆಯನ್ನು ಮಾಡಿ ನೀವು ಉಪವಾಸವನ್ನು ಮಾಡ್ಬೋದು. ಚಂದ್ರೋದಯದ ನಂತರ ಚಂದ್ರನ ಪೂಜೆ ಮಾಡಿ ಮತ್ತೊಮ್ಮೆ ಗಣಪತಿಯನ್ನು ಪೂಜೆ ಮಾಡಿಕೊಂಡು ಚಂದ್ರನಿಗೆ ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು ಅಂತೇಳಿ ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಇಲ್ಲಿ ಮತ್ತೊಮ್ಮೆ ತಿಳಿಸ್ತೀನಿ. ಒಂದು ಲೋಟದಲ್ಲಿ ಹಸಿ ಹಾಲು, ಇಲ್ಲ ಹಸಿ ಹಾಲು ಇಲ್ಲ ಅಂದರೆ ಕಾಯಿಸಿ ಆರಿಸಿದ ಹಾಲನ್ನು ತಗೊಳ್ಬೇಕು. ಹಾಗೆ ಒಂದು ಪೂಜಾ ತಟ್ಟೆಯನ್ನು ತಯಾರಿ ಮಾಡ್ಕೊಳ್ಬೇಕು. ಅದರಲ್ಲಿ ದೀಪಗಳಿರಬೇಕು. ಹಾಗೆ ಒಂದು ಅರಿಶಿನ, ಕುಂಕುಮ, ಗಂಧ, ಬಿಳಿ ಹೂಗಳು ಈ ರೀತಿಯಾಗಿ ಪೂಜಾ ಸಾಮಗ್ರಿಗಳನ್ನು ಇಟ್ಕೊಂಡು ಚಂದ್ರೋದಯ ಸಮಯಕ್ಕೆ ಹೊರಗಡೆ ಬಂದು ಚಂದ್ರ ಉದಯ ಆಗೋ ದಿಕ್ಕಿಗೆ ಮುಖ ಮಾಡಿ ನಿಂತು ನೀರನ್ನು ಪ್ರೋಕ್ಷಣೆ ಮಾಡಿ ಶುದ್ಧ ಮಾಡಿಕೊಂಡು ನಂತರ ಅರಿಶಿನ, ಕುಂಕುಮ, ಗಂಧ, ಹೂವು ಎಲ್ಲ ಅಕ್ಷತೆ ಎಲ್ಲವನ್ನು ಸಮರ್ಪಣೆ ಮಾಡಿ ನಂತರ ಕೈಯಲ್ಲಿ ಹಾಲಿನ ಲೋಟವನ್ನು ಹಿಡಿದು ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಎಲ್ಲ ರೀತಿಯ ವಿಘ್ನಗಳು ದೂರವಾಗಬೇಕು, ಗಣಪತಿಯ ಅನುಗ್ರಹ ಆಶೀರ್ವಾದ ನಮ್ಮ ಕುಟುಂಬಕ್ಕೆ ದೊರೆಯಬೇಕು, ನಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ವಿಘ್ನಗಳು ನಿವಾರಣೆಯಾಗಬೇಕು, ಒಳ್ಳೆಯ ರೀತಿಯಲ್ಲಿ ನಮ್ಮ ಜೀವನ ಮುಂದೆ ಸಾಗಬೇಕು ಅನ್ನೋ ರೀತಿಯಲ್ಲಿ ಬುದ್ಧಿ, ಶಕ್ತಿ, ಏಕಾಗ್ರತೆ ಎಲ್ಲವೂ ಬೇಕು ಅನ್ನೋ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಆ ಹಾಲಿನ ಅರ್ಘ್ಯವನ್ನು ಕೆಳಗಡೆ ಬಿಡಬೇಕು. ಅಂದರೆ ಹಾಲಿನ ಅರ್ಘ್ಯವನ್ನು ಕೊಡಬೇಕು. ಅಂದರೆ ಹಾಲಿನ ಲೋಟದಿಂದ ಹಾಲನ್ನು ಕೆಳಗಡೆ ಸುರಿಬೇಕು 3 ಬಾರಿಯಾಗಿ, ಸ್ವಲ್ಪ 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 3 ಬಾರಿ ಸುರಿಬೇಕಾಗತ್ತೆ. ಅದು ಚರಂಡಿಗೆ ಹರಿದು ಹೋಗಬಾರ್ದು. ಕಾಂಪೌಂಡಲ್ಲೇ ನಿಂತು ಒಣಗಿದ್ರೂ ಪರವಾಗಿಲ್ಲ, ಇಲ್ಲ ಟೆರೆಸ್ ಮೇಲೆ ಮಾಡ್ಕೊಳ್ತೀವಿ ಅಂದರೂ ಪರವಾಗಿಲ್ಲ, ನೆಲದಲ್ಲಿ ಮಾಡಿಕೊಂಡ್ರೆ ಆ ಹಾಲನ್ನು ಇಂಗಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಚರಂಡಿಗೆ ಹರಿದು ಹೋಗದಂತೆ ನೋಡ್ಕೊಳ್ಳಿ. ಯಾವುದಾದ್ರೂ ಒಂದು ಗಿಡದ ಪಾಟ್ ಇದೆ ಅಂದರೆ ಹೊರಗಡೆ ಆ ಗಿಡದ ಪಾಟಲ್ಲಿ ಕೂಡ ಅರ್ಘ್ಯವನ್ನು ಕೊಡ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ಸರಳವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಮಾಡ್ಕೊಳ್ಳಿ. ನೀವು ಹೇಗೆ ಪ್ರತಿ ತಿಂಗಳು ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೊಳ್ಳಿ. ಆದರೆ 108 ಬಾರಿ ಹೇರಂಬ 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 ಅನ್ನುವ ನಾಮಜಪವನ್ನು ಮಾಡಿ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಯಾಕಂದರೆ ಹೇರಂಬ ಗಣಪತಿಯ ನಾಮ ಸ್ಮರಣೆ ಇದೆಯಲ್ಲ, ಅದು ನಿಮ್ಮನ್ನು ಅನೇಕ ರೀತಿಯ ಸಮಸ್ಯೆಗಳಿಂದ ಮುಕ್ತವಾಗಿಸೋದ್ರ ಜೊತೆಗೆ ಅನೇಕ ರೀತಿಯ ದೋಷಗಳಿಂದ ಕೂಡ ಮುಕ್ತವಾಗಿಸುತ್ತೆ. ಹೇರಂಬ ಅವತಾರದ ಗಣಪತಿಯ ವ್ರತದ ಮಹಿಮೆ ಇದೇ ಆಗಿರುತ್ತೆ. ಅಂದರೆ ಸಂಕಷ್ಟಹರ ಚತುರ್ಥಿ ಅಂದರೆ ಹೇರಂಬ ಸಂಕಷ್ಟಹರ ಚತುರ್ಥಿ ಅತ್ಯಂತ ವಿಶೇಷವಾಗಿದೆ. ಶ್ರಾವಣ ಮಾಸದಲ್ಲಿ ಬರ್ತಾ ಇದೆ. ಈ ಹೇರಂಬ ಸಂಕಷ್ಟಹರ ಚತುರ್ಥಿಯ ದಿನದಂದು ನೀವು ಈ ರೀತಿಯಾಗಿ ಹೇರಂಬ ನಾಮಸ್ಮರಣೆಯನ್ನು 108 ಬಾರಿ ಮಾಡ್ಕೊಳ್ಳೋದ್ರಿಂದ ಆ ಹೇರಂಬ ಗಣಪತಿಯ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ದೊರೆತು ನಿಮ್ಮ ಜೀವನದಲ್ಲಿರುವ ರಾಹು ಆಗಿರ್ಬೋದು, ಕೇತು ಆಗಿರ್ಬೋದು, ಶನಿ ದೋಷಗಳಾಗಿರ್ಬೋದು, ಬುಧ ದೋಷ ಆಗಿರ್ಬೋದು, ಇವೆಲ್ಲವೂ ನಿವಾರಣೆಯಾಗಿ ಎಲ್ಲ ರೀತಿಯ ವಿಘ್ನಗಳಿಂದ ಹೊರಗೆ ಬಂದು ನೀವು ಜೀವನದಲ್ಲಿ ಏನನ್ನು ಮಾಡ್ಕೊಳ್ಬೇಕು, ಏನನ್ನು ಪಡ್ಕೊಳ್ಬೇಕು ಅಂತಿದ್ದೀರೋ ಅದೆಲ್ಲವನ್ನು ಸಾಧ್ಯ ಮಾಡ್ಕೊಳ್ಬೋದು. ನೀವು ಹೇಗೆ ಪ್ರತಿ ತಿಂಗಳು ಮಾಡ್ಕೊಳ್ತೀರೋ ಅದೇ ಥರ ಮಾಡ್ಕೊಳ್ಳಿ. ಹಾಗೆ ಹೇರಂಬ ನಾಮಸ್ಮರಣೆಯನ್ನು ಮರೆಯದಿರಿ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತೇಳಿ ಕೇಳ್ಕೊಳ್ತಾ, ಮಾಹಿತಿ ಇಷ್ಟವಾಗಿದೆ ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಇದರಿಂದ ಬೇರೆಯವ್ರಿಗೂ ಒಂದು ಪ್ರೇರಣೆ ಸಿಗುತ್ತೆ. ನಮಸ್ತೆ ಸ್ನೇಹಿತರೆ, ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.